Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬಗೆಹರಿಯದ ಸಿಎಂ ಕುರ್ಚಿ ಬಿಕ್ಕಟ್ಟು, ಹೈಕಮಾಂಡ್ನತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೊಟ್ಟು, ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಗಾಂಧಿಗೆ ಇಕ್ಕಟ್ಟು. ಇತ್ತ ಸಿದ್ದು ಬಣದಿಂದ ದಲಿತ ಸಿಎಂ ಅಸ್ತ್ರ, ಅತ್ತ ದೆಹಲಿಯಲ್ಲಿ ಡಿಕೆಶಿ ಬಣದಿಂದ ಒತ್ತಡ ತಂತ್ರ. ರಾಹುಲ್ ಗಾಂಧಿ ವಾಪಸ್ ಬಳಿಕವೇ ಎಲ್ಲದಕ್ಕೂ ಇತ್ತಷ್ಟು. ಕಾಂಗ್ರೆಸ್ ಬಳಿಕ ಬಿಜೆಪಿಯಲ್ಲೂ ಕ್ರಾಂತಿ ಶುರು, ಅಧ್ಯಕ್ಷ ಪಟ್ಟ ಉಳಿಸಿಕೊಳ್ಳಲು ವಿಜಯೇಂದ್ರ ಕಸರತ್ತು, ಶೀಘ್ರದಲ್ಲೇ ತೀರ್ಮಾನ ಎಂದ ಅಮಿತ್ ಶಾ. ಧರ್ಮಸ್ಥಳ ಶವಗಳ ಹೂತಿಟ್ಟ ಪ್ರಕರಣ, ಸಾಕ್ಷಿ ದೂರುದಾರ ಚಿನ್ನಯ್ಯನಿಗೆ ಕೊನೆಗೂ ಬಿಗ್ ರಿಲೀಫ್, ಮಂಗಳೂರು ಸೆಷನ್ ಕೋರ್ಟಿಂದ ಜಾಮೀನು. ಕಳಚಿತು ಭಾರತ ಚಿತ್ರರಂಗದ ಮತ್ತೊಂದು ಕೊಂಡಿ. ಬಾಲಿವುಡ್ ಹಿರಿಯ ನಟ ಧರ್ಮೇಂದ್ರ ವಿಧಿವಶ, ಪ್ರಧಾನಿ ಮೋದಿ ಸೇರಿ ಗಣ್ಯಾತಿ ಗಣ್ಯರಿಂದ ಸಂತಾಪ.